ಪಾಠ ಐದು, ರೇಖಾಭ್ಯಾಸ ಪಾಠಗಳು. ಸಮಿತಿ ರಚನೆ. ತೋಚಿದಂತೆ ಗೀಚು. ಮಕ್ಕಳು ತಮ್ಮ ಮನಸ್ಸಿಗೆ ಬಂದಂತೆ ಗೆರೆ ಎಳೆಯಲು ಹೇಳಿ. ಇಲ್ಲಿ ಕೊಟ್ಟಿರೋ ಅಂಥ ಬಾಕ್ಸಲ್ಲಿ, ಅಂದರೆ ಇಲ್ಲಿ ಕೊಟ್ಟಿರೋವಂಥ ಚೌಕದಲ್ಲಿ ಮಕ್ಕಳಿಗೆ ನಿಮಗೇನು ಬರುತ್ತೆ ಅದನ್ನು ಬರೆಯೋದಕ್ಕೆ ಅಥವಾ ಗೀಚಲು ತಿಳಿಸ್ಬೇಕು. ಮಕ್ಕಳು ಏನಾದರೂ ಗೀಚಲಿ, ಆ ಬರೀಲಿ, ಖ ಬರೀಲಿ, ಇಲ್ಲ ಲೈನ್ ಎಳೀಲಿ, ಇಲ್ಲ ವೃತ್ತನ ಬಿಡಿಸ್ಲಿ, ಏನಾದರೂ ಒಂದು ಬಿಡಿಸ್ಲಿ, ಏನಾದರೂ ಬರೆಯೋದಕ್ಕೆ ಇಲ್ಲಿ ಹೇಳಬೇಕು. ಹಾಗೆ ಈ ಚೌಕದಲ್ಲೂ ಅಷ್ಟೇ, ರೇಖಾಭ್ಯಾಸ ಮಾಡೋಕ್ಕೆ ಮುಂಚೆ ಮಕ್ಕಳ ಮಕ್ಕಳು ಪೆನ್ಸಿಲ್ ಹಿಡಿಯೋದನ್ನು ಕಲ್ತ್ಕೊಬೇಕು. ಸೊ ಪೆನ್ಸಿಲ್ ಹಿಡಿದು ಬರೆಯೋ ರೀತಿ ಅವರು ಏನಾದರೂ ಗೀಚೋದಕ್ಕೆ ನೀವು ಹೇಳಬೇಕು. ನಂತರ ಬಂದರೆ ತೋರಿಸಿ ಬರೆಯಿರಿ. ಇಲ್ಲಿ ತೋರಿಸಿದ್ದಾರೆ ವೃತ್ತಾಕಾರ ಅವ್ರು ಕೊಟ್ಟಿದ್ದಾರೆ. ಅದೇ ರೀತಿ ಅದರ ಕೆಳಗಡೆ ವೃತ್ತಾಕಾರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಚುಕ್ಕಿಯನ್ನು ಇಟ್ಕೊಂಡು ಹೋಗಿದ್ದಾರೆ. ನೀವು ಹತ್ತಿರದಿಂದ ಗಮನಿಸಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಚುಕ್ಕಿಯನ್ನು ಇಟ್ಟಿದ್ದಾರೆ. ಇಲ್ಲಿ ಈ ಚುಕ್ಕಿಯನ್ನು ಮಕ್ಕಳಿಗೆ ಮೊದಲು ಹೇಳ್ಕೊಡ್ಬೇಕು ನಾವು, ಇದು ವೃತ್ತ, ಸೊನ್ನೆ, ಶೂನ್ಯ ಅಂತ ಹೇಳ್ಕೊಡ್ಬೇಕು. ಅದೇ ರೀತಿ ಅದರ ಮೇಲೆ ತಿದ್ದೋದಕ್ಕೆ ಹೇಳಬೇಕು. ಹೇಗೆ ತಿದ್ದಬೇಕು ನೋಡ್ತಾ ಇರಿ. ಈ ರೀತಿ ಅದರ ಮೇಲೆ ಬರೆಯಲು ಹೇಳಬೇಕು. ಹೀಗೆ ಮೊದಲಿಗೆ ಸರಿಯಾಗಿ ಬರೆಯೋಕ್ಕೆ ಬರಲ್ಲ, ಆದರೆ ಆನಂತರ ಅಭ್ಯಾಸ ಮಾಡ್ತಾ ಮಾಡ್ತಾ ಮಕ್ಕಳುಗಳು ಬರೀತವೆ. ಅದಾದಮೇಲೆ ಈ ಎಲ್ಲ ವೃತ್ತವನ್ನು ತಿದ್ದಾದ ಮೇಲೆ ಇಲ್ಲಿ ಕೆಲವೊಂದು ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಈ ಬಾಕ್ಸಲ್ಲಿ ಇದೇ ವೃತ್ತವನ್ನು ಬರೀಲಿಕ್ಕೆ ಹೇಳಬೇಕು. ಹೀಗೆ ಹೀಗೆ ವೃತ್ತವನ್ನು ಬರೆಯಲು ಹೇಳಬೇಕು. ಆಗ ಮಕ್ಕಳಿಗೆ ಚುಕ್ಕಿಯ ಸಹಾಯ ತಪ್ಪುತ್ತೆ. ನಂತರ ಇದು ಹೀಗೆ ಅದೇ ರೀತಿ ಇಲ್ಲಿ ಚುಕ್ಕಿಯನ್ನು ಕೊಟ್ಟಿದ್ದಾರೆ. ಹೀಗೆ ಹೀಗೆ ಚುಕ್ಕಿಯನ್ನು ತಿದ್ದಿಸಿ ನಂತರ ಇಲ್ಲಿ ಚೌಕದಲ್ಲಿ ಬರೆಯಲು ಹೇಳಬೇಕಾಗುತ್ತೆ. ನಂತರ ರೇಖಾಭ್ಯಾಸ ಎರಡು, ರೇಖಾಭ್ಯಾಸ ಎರಡರಲ್ಲೂ ಅದೇ ರೀತಿ ಕೊಟ್ಟಿದ್ದಾರೆ. ನೀವು ಇಲ್ಲೆಲ್ಲ ಬಾಕ್ಸ್ನಲ್ಲೂ ಮಕ್ಕಳಿಗೆ ಬರೆಯಲಿಕ್ಕೆ ಹೇಳಬೇಕು. ರೇಖಾಭ್ಯಾಸ ಎರಡು, ರೇಖಾಭ್ಯಾಸ ಮೂರು, ರೇಖಾಭ್ಯಾಸ ನಾಲ್ಕು. ಇಲ್ಲಿ ಗೆರೆಗಳು, standing line, slant line, sleeping line ಈ ರೀತಿ ಬರುತ್ತವೆ. ಇದು ಹಾ ಬರೆಯಲು ಸಹಾಯ ಆಗುತ್ತೆ. ಕೊಂಬು, ಒತ್ತು, ದೀರ್ಘ ಇವಕ್ಕೆಲ್ಲ ಇದು ರೇಖಾಭ್ಯಾಸ ತುಂಬ ಸಹಾಯಕಾರಿ. ಸಾ ಹೊತ್ತು, ಸಾ ಹಾಗೂ ಸಾ ಹೊತ್ತು ಬರೆಯಲು ಇದು ಳ ಳಾಗೆ ಸಹಾಯಕಾರಿಯಾಗುತ್ತೆ. ನೋಡಿ, ನಾನು ಬರೆದು ತೋರಿಸ್ತೀನಿ. ಪಾಠಪೂರ್ವಕ ಚಟುವಟಿಕೆಗಳು. ಚಿತ್ರಕ್ಕೆ ಕೇಸರಿ ಮತ್ತು ಹಸಿರು ಬಣ್ಣ ಹಾಕಲು ಹೇಳಿ. ಮಕ್ಕಳಿಗೆ ಹೇಳಿ, ಕೇಸರಿ ಮತ್ತು ಹಸಿರು ಬಣ್ಣವನ್ನು ಹಾಕಲು ಹೇಳಿ. ಮಕ್ಕಳಿಗೆ ಇಷ್ಟವಾದ ಬಣ್ಣದಿಂದ ಚಿತ್ರ ತುಂಬಿಸಲು ಹೇಳಿ. ಇಲ್ಲಿ ಶಾಲೆ ಕೊಟ್ಟಿದ್ದಾರೆ, ಶಾಲೆಗೆ ಅವರಿಗೆ ಇಷ್ಟ ಬಂದ ಬಣ್ಣವನ್ನು ತುಂಬಲು ಹೇಳಬೇಕು. ಇದು ಪಾಠಕ್ಕೆ ಪೂರ್ವಕವಾದಂಥ ಚಟುವಟಿಕೆ.
ಇದಾದ ನಂತರ ನಾವು ಬೇಸಿಗೆ ರಜೆಯಲ್ಲಿ ಪದ್ಯವನ್ನು ತಿಳಿಯೋಣ. ಈ ರೇಖಾಭ್ಯಾಸದಲ್ಲಿ ಯಾವುದೇ ಪ್ರಶ್ನೋತ್ತರಗಳಿರೋದಿಲ್ಲ, ಹಾಗಾಗಿ ನಾವು ಅಭ್ಯಾಸವನ್ನಷ್ಟೇ ಮಾಡಬೇಕಾಗುತ್ತೆ. ಈಗ ನೋಡಿ, ರೇಖಾಭ್ಯಾಸವನ್ನು ನೀವು ನೋಡಿದ್ದೀರಾ, ಮನೆಯಲ್ಲೂ ನೀವು ಅಭ್ಯಾಸ ಮಾಡಬೇಕಾಗುತ್ತೆ. ರೇಖಾಭ್ಯಾಸವನ್ನು ಒಂದು ಪಾಠದ ಮುಖಾಂತರ ನಿಮಗೆ ಕೊಟ್ಟಿದ್ದಾರೆ. ಈಗ ಮಕ್ಕಳಿಗೆ ಹೇಳೋಣ, ರೇಖಾಭ್ಯಾಸವನ್ನು ಮಾಡಲಿಕ್ಕೆ ಮಕ್ಕಳಿಗೆ ಹೇಳೋಣ. ಬಪ್ಪಪ್ಪು ಸೌರಭ್, ಈಗ ಒಂದೊಂದಾಗೆ ಬರಿ ರೇಖಾಭ್ಯಾಸ. ಮೊದಲಿಂದ ಬರಿಬೇಕು, ಇಲ್ಲಿಂದ ಇಲ್ಲ ಇಲ್ಲ, ಬರಿ ಬರಿ. ನೋಡ್ತಾ ಇರ್ಬೋದು ನೀವು, ಸರಿಯಾದ ಸರಿಯಾಗಿ ಅವನು ಎಲ್ಲನೂ ತುಂಬ್ತಾ ಇದ್ದಾನೆ. ಈಗ ಇದೆಲ್ಲ ಸೌರಭ್, ಈಗ ಇದೆಲ್ಲ ಬರ್ದಾಯ್ತಲ್ವಾ? ಚುಕ್ಕಿ ಮೂಲಕ ನೀನು ರೌಂಡ್ ಹಾಕ್ತೆ ಅಲ್ವಾ? ಚುಕ್ಕಿ ಇಲ್ದಲೇ ಈಗ ಹೆಂಗೆ ರೌಂಡ್ ಹಾಕ್ತೀಯಾ? ಇಲ್ಲಿಗೆ ಹಾಕು ನೋಡೋಣ. ಅದೇ ರೀತಿ ಅಷ್ಟೇ ದಪ್ಪವಾಗಿ ಅದೇ ರೀತಿ ಹಾಕು ನೋಡೋಣ. ಗುಡ್. ನೆಕ್ಸ್ಟ್ ಮತ್ತೆ ಹಾಕು, ಹ್ಞೂ ಸ್ವಲ್ಪ ದಪ್ಪವಾಗಿ, ದಪ್ಪ ಹಾಕು. ಹ್ಞೂ ಹಾಗೆ. ಹ್ಞೂ ಹ್ಞೂ ಹಾಗೆ ಮಕ್ಕಳು ಕಲಿತಾ ಹೋಗ್ತಾರೆ. ಹ್ಞೂ ಬೇಡ ಬೇಡ.